ಆತ್ಮೀಯ ಬಂಧುಗಳಲ್ಲಿ ಪ್ರೀತಿಯ ನಮಸ್ಕಾರಗಳು. Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ನಾವು ಹಿಂದಿನ ವಿಡಿಯೋಗಳಲ್ಲಿ ಸಂವಿಧಾನದ ಆರ್ಟಿಕಲ್ಗಳನ್ನು ಗಮನಿಸ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು 10 ಆರ್ಟಿಕಲ್ಗಳನ್ನು ಗಮನಿಸಿದ್ವಿ. ಇವತ್ತು ವಿಶೇಷವಾದಂಥ 11ನೇ ಆರ್ಟಿಕಲನ್ನು ಗಮನಿಸೋಣ. ನೋಡಿ, ಪೌರತ್ವದ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಆರ್ಟಿಕಲ್ 5, ಭಾರತದಲ್ಲಿ ಯಾರ್ಯಾರು 1950ಕ್ಕಿಂತ ಮುಂಚೆ ಜನಿಸಿದ್ದಾರೋ, 5 ವರ್ಷ ಭಾರತದಲ್ಲಿದ್ದಾರೋ, ಒಂದಿಷ್ಟು ನಿಯಮಗಳನ್ನು ಹೇಳ್ತದೆ, ಅವರೆಲ್ಲ ಭಾರತೀಯರು ಅಂತ. ಆರ್ಟಿಕಲ್ 6 ಹೇಳುತ್ತೆ, ಯಾರ್ಯಾರು ಪಾಕಿಸ್ತಾನದಿಂದ ಭಾರತಕ್ಕೆ ಬರ್ತಾರೋ, ಪಾಕಿಸ್ತಾನದಿಂದ ಭಾರತಕ್ಕೆ ಬರುವಂತವರ ಮಾಹಿತಿಯನ್ನ ಅವರನ್ನ ನಾಗರಿಕತ್ವ ನೀಡುವಂತ ಆರ್ಟಿಕಲ್ 6 ಹೇಳುತ್ತೆ. ಭಾರತವನ್ನ ಬಿಟ್ಟು ಪಾಕಿಸ್ತಾನಕ್ಕೆ ಯಾರ್ಯಾರು ಹೋಗಿ ಉಳ್ಕೊಂಡಿದಾರೋ ಅವರ ನಾಗರಿಕತ್ವದ ಬಗ್ಗೆ ಮಾಹಿತಿಯನ್ನ ಆರ್ಟಿಕಲ್ 7 ಕೊಡ್ತದೆ. ಒಂದು ವೇಳೆ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಅವರಿಗೆ ಅಲ್ಲಿನ ಸ್ಥಿತಿಗತಿಗಳು ಅನುಕೂಲವಾಗಿಲ್ಲ ಅಂತ ಗೊತ್ತಾದ್ಮೇಲೆ ವಾಪಸ್ ಬರ್ತಾರಲ್ಲ, ಅವರ ಮಾಹಿತಿಯನ್ನು ಕೂಡ ಅವರಿಗೆ ಹೇಗೆ ನಾಗರಿಕತ್ವವನ್ನು ನೀಡಬೇಕು ಅನ್ನುವಂಥದ್ದು ಆರ್ಟಿಕಲ್ 7 ಹೇಳುತ್ತೆ. ಆರ್ಟಿಕಲ್ 8 ನನ್ನ ದೇಶದಿಂದ ವಿದೇಶದಲ್ಲಿ ಉಳ್ಕೊಂಡಂಥವರ ಅವರ ಮಕ್ಕಳ ನಾಗರಿಕತ್ವ ಹೇಗೆ ಭಾರತದಾಗತ್ತೆ ಅನ್ನುವುದನ್ನು ಆರ್ಟಿಕಲ್ 8 ಹೇಳುತ್ತೆ. ಆರ್ಟಿಕಲ್ 9 ನಾಗರಿಕತ್ವ ರದ್ದು ಹೆಂಗಾಗುತ್ತೆ ಅಂತ ಹೇಳುತ್ತೆ. ಆರ್ಟಿಕಲ್ 10 ಭಾರತದಲ್ಲಿ ಯಾವ್ಯಾವ ನೀತಿಗಳ ಆಧಾರದ ಮೇಲೆ ಇಲ್ಲಿ ನಾಗರಿಕತ್ವವನ್ನು ತಗೊಳ್ತಾರೆ, ರದ್ದು ಹೇಗಾಗುತ್ತೆ ಅನ್ನೋದನ್ನ ನಾವು ನೋಡ್ತೀವಿ. ವಿಶೇಷವಾಗಿ ಆರ್ಟಿಕಲ್ 11 ಇವತ್ತು ಗಮನಿಸೋಣ. ಆರ್ಟಿಕಲ್ 11 ಹೇಳುತ್ತೆ, ನಾವು ಸರಿಯಾದ ರೀತಿ ಈ ಪೌರತ್ವದ ರಚನೆಯನ್ನ ನೋಡ್ತಾ ಹೋದ್ರೆ ಸಂವಿಧಾನ ರಚನಾಕಾರರು 1947ರಿಂದ 1950ರ ತನಕ ಸಂವಿಧಾನ ರಚನೆ ಮಾಡುವ ಸಂದರ್ಭದಲ್ಲಿ ಆಗಿರುವ ಪರಿಸ್ಥಿತಿಗಳನ್ನ ಗಮನಿಸಿಕೊಂಡು ಅತಿ ಕಠಿಣವಾದಂಥ ಎಲ್ಲ ನಿಯಮಗಳನ್ನ ನಾಗರಿಕತ್ವದ ಬಗ್ಗೆ ಮಾಡುವುದಿಲ್ಲ. ಬಹಳ ವಿಶೇಷವಾಗಿ ನಾಗರಿಕತ್ವಕ್ಕೆ ಒಂದಿಷ್ಟು ಪೂರ್ವವಾಗಿ ನಿಯಮಗಳನ್ನ ರಚನೆ ಮಾಡ್ತಾರೆ. ಆರ್ಟಿಕಲ್ 5, 6, 7 ನಾವು ಗಮನಿಸಬಹುದು. ಆದ್ರೆ ಮುಂಬರುವ ದಿನಗಳಲ್ಲಿ ಯಾರ್ಯಾರು ನಾಗರಿಕರು ಅನ್ಬೇಕು ಅವರೆಲ್ಲರ ಬಗ್ಗೆ ಮಾಹಿತಿಗಳನ್ನ ಮುಂದೆ ಸಂಸತ್ತು ಅದನ್ನ ನಿರ್ಣಯ ಮಾಡುತ್ತೆ ಅಂತ ನೇರವಾಗಿ ಆರ್ಟಿಕಲ್ 11 ಹೇಳುತ್ತೆ. ಸಂಸತ್ತಿಗೆ ಅದನ್ನ ಪವರ್ ಅನ್ನ ಕೊಟ್ಟಿರ್ತಾರೆ. ಸಂಸತ್ತು ಏನ್ ಮಾಡುತ್ತೆ ನೋಡಿ, ನಾವು ಆರ್ಟಿಕಲ್ಗಳನ್ನ ಗಮನಿಸ್ತಾ ಹೋದಾಗ ಸಂಸತ್ತಿನ ಅಧಿಕಾರವನ್ನ ಗಮನಿಸಿದಾಗ ತಿದ್ದುಪಡಿಗಳನ್ನ ನೋಡ್ತೀವಿ ನಾವು. ಸಂವಿಧಾನಕ್ಕೆ ತಿದ್ದುಪಡಿ ಆಗ್ತದೆ 1955ನೇ ಕಾಯ್ದೆ, 1986ನೇ ಕಾಯ್ದೆ, 1992ನೇ ಕಾಯ್ದೆ, 2003ನೇ ಕಾಯ್ದೆ, 2005 ಮತ್ತು 2015 ಮತ್ತು 2019ರಲ್ಲಿ ವಿಶೇಷವಾಗಿ ಬದಲಾವಣೆಗಳಾಗಿರೋದನ್ನ ನಾವು ಗಮನಿಸ್ತೀವಿ. CAA ಇವೆಲ್ಲವನ್ನ ನಾವು ಬಹಳ ಪ್ರಮುಖವಾಗಿ ಗಮನಿಸ್ತೀವಿ. ಬನ್ನಿ ನೋಡೋಣ ಇವತ್ತು ಪೂರ್ವವಾಗಿ ಭಾರತದಲ್ಲಿ ಯಾವ ರೀತಿ ನಾಗರಿಕತ್ವವನ್ನು ಪಡ್ಕೊಳ್ತಾರೆ ಅನ್ನೋದನ್ನ. ನಾವು ಒಟ್ಟಾರೆಯಾಗಿ ಸಂವಿಧಾನದ ಪ್ರಕಾರವಾಗಿ 5 ರೀತಿಯ ನಾಗರಿಕತ್ವವನ್ನು ಪಡ್ಕೊಳ್ತೀವಿ. ಕಳ್ಕೊಳ್ಳುವುದು 3 ರೀತಿಯಲ್ಲಿ ಕಳ್ಕೊಳ್ತೀವಿ. ಅದು ಹೇಗೆ? 1955ರ ತಿದ್ದುಪಡಿಯ ಪ್ರಕಾರವಾಗಿ ಭಾರತದಲ್ಲಿ ಸಂವಿಧಾನ ಜಾರಿಯಾಗುವ ಸಂದರ್ಭದಲ್ಲಿ, ಅಂದ್ರೆ 1950 ಜಾನ್ವರಿ 26ನೇ ತಾರೀಕಿನ ಪೂರ್ವದಲ್ಲಿ ಯಾರ್ಯಾರು ಭಾರತದಲ್ಲಿ ಜನಿಸಿರ್ತಾರೋ ಅದರ ನಂತರ ಅದು 1986 ತನಕ ಬರ್ತದೆ. ಈ ಅವಧಿಯಲ್ಲಿ ಯಾರ್ಯಾರು ಭಾರತದಲ್ಲಿ ಜನಿಸಿರ್ತಾರೋ ಅವರೆಲ್ಲರೂ ಭಾರತದ ನಾಗರಿಕರು, ಜನ್ಮದ ಆಧಾರದ ಮೇಲೆ ಭಾರತದ ನಾಗರಿಕರು ಅಂತ ಇಲ್ಲಿ ನಮಗೆ ನಿಯಮವನ್ನ ರಚನೆ ಮಾಡಿಕೊಡ್ತದೆ. ಒಂದನೇ ರೀತಿಯಿಂದ ನಾಗರಿಕತ್ವವನ್ನು ಪಡೆಯುವಂಥದ್ದು. ಎರಡನೇ ಮಾಹಿತಿಯನ್ನ ಕೊಡ್ತದೆ, ವಂಶದ ಆಧಾರದ ಮೇಲೆ ನಾವು ನಾಗರಿಕತ್ವವನ್ನು ನೀಡುವಂಥದ್ದು. ಭಾರತೀಯರು ಹಲವಾರು ಜನ ವಿದೇಶದಲ್ಲಿ ಉಳ್ಕೊಂಡಿರ್ತಾರೆ. ಈಗ ವಿದೇಶಕ್ಕೆ ಕೆಲಸ ಮಾಡಕ್ ಹೋಗಿರ್ತಾರೆ, ಡಾಕ್ಟರು, ಇಂಜಿನಿಯರ್ಸ್ಗಳು. ಈಗ ನೋಡಿ, ಸುಮಾರು 2 ಕೋಟಿಯಷ್ಟು ಜನ ಭಾರತೀಯರು ವಿದೇಶದಲ್ಲಿದ್ದಾರೆ. ಅಂಥವರ ಮಕ್ಕಳಿಗೆ ಅವರು ಇಚ್ಛೆಯನ್ನ ಪಟ್ಟರೆ ಅವರಿಗೂ ಕೂಡ ನಾಗರಿಕತ್ವವನ್ನು ನೀಡುವಂಥ ವಂಶದ ಆಧಾರದ ಮೇಲೆ, ಜನ್ಮದ ಆಧಾರದ ಮೇಲೆ ಅವರನ್ನ, ವಂಶದ ಆಧಾರದ ಮೇಲೆ ಅವರನ್ನ ನಾಗರಿಕರು ಅಂತ ನಾಗರಿಕತ್ವವನ್ನು ನೀಡುವಂಥದ್ದನ್ನ ನಾವು ಇಲ್ಲಿ ಗಮನಿಸ್ತೀವಿ. ಮೂರನೇದಾಗಿ ನೋಂದಣಿಯ ಮುಖಾಂತರ ಭಾರತ ದೇಶದಲ್ಲಿ 1955ಕ್ಕೆ ಈ ತಿದ್ದುಪಡಿಯನ್ನ ಮಾಡಿದಾಗ 5 ವರ್ಷದ ತನಕ ಭಾರತದಲ್ಲಿ ಉಳಿದ ನಂತರ ಅವರು ಅರ್ಜಿಯನ್ನು ಸಲ್ಲಿಸಿದ್ರೆ, ಬೈ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಅವರಿಗೆ ನಾಗರಿಕತ್ವವನ್ನು ನೀಡುವಂತ ಒಂದು ಸೌಲಭ್ಯವನ್ನು ನೀಡುತ್ತದೆ. ಆದ್ರೆ ಈಗಿನ ಕಾಲದಲ್ಲಿ 2024ರಲ್ಲಿ ನಾವು ಗಮನಿಸಿದಾಗ ಇದನ್ನ 7 ವರ್ಷಕ್ಕೆ ನಾವು ಅವಧಿಯನ್ನ ವಿಸ್ತರಣೆ ಮಾಡಿರೋದು ಗಮನಿಸ್ತೀವಿ. ಅವರು 7 ವರ್ಷ ಭಾರತದಲ್ಲಿ ಉಳಿದ ನಂತರ ಭಾರತದ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಅದರಲ್ಲೂ ವಿಶೇಷವಾಗಿ ಗೃಹ ಮಂತ್ರಾಲಯಕ್ಕೆ ತಮ್ಮ ಅರ್ಜಿಯನ್ನು ಸಲ್ಲಿಸಿ ನಾವು ಭಾರತೀಯರಾಗಿರ್ತೀವಿ, ನಮಗೆ ನಾಗರಿಕತ್ವ ನೀಡಿ ಅಂತಂದ್ರೆ ಅದು ಕೇವಲ ನೀಡಿದ ತಕ್ಷಣ, ಅರ್ಜಿ ಕೊಟ್ಟ ತಕ್ಷಣ ಅವರು ಭಾರತದ ಪ್ರಜೆಗಳು ಅಂತ ಅವರನ್ನ ನಾಗರಿಕತ್ವ ನೀಡುವುದಿಲ್ಲ. ಅವರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನ ಪಡೀತಾರೆ. ಹಾಗಾಗಿ ನಾವು ನೋಂದಣಿ ಮುಖಾಂತರ ಕೂಡ ಮೂರನೇದಾಗಿ ನಾಗರಿಕತ್ವವನ್ನ ಪಡಿತೀವಿ. ನಾಲ್ಕನೇದಾಗಿ ದೇಶೀಕರಣ, ನ್ಯಾಚುರಲೈಸೇಷನ್ ಅಂತ ನಾವು ನೋಡ್ತೀವಿ. ದೇಶೀಕರಣ ಅಂದ್ರೆ ಒಬ್ಬ ವಿದೇಶದ ವ್ಯಕ್ತಿ ಭಾರತದಲ್ಲಿ ಬಂದು ಉಳ್ಕೊಂಡಿದ್ದಾನೆ, ಆತ ಭಾರತೀಯರೊಂದಿಗೆ ಮದುವೆನೂ ಆಗಿಲ್ಲ, ಭಾರತದಲ್ಲಿ ಅರ್ಜಿನೂ ಸಲ್ಲಿಸಿಲ್ಲ, ಆದ್ರೂ ಭಾರತದಲ್ಲಿ ಉಳ್ಕೊಂಡು ಭಾರತದಲ್ಲಿರುವಂತಹ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದ್ದಾನೆ. ಮತ್ತು ಅದರೊಂದಿಗೆ ಭಾರತದಲ್ಲಿರುವಂತಹ 22 ಅಧಿಕೃತ ಭಾಷೆಗಳಲ್ಲಿ ಅವರು ಒಂದು ಭಾಷೆಗೆ ಬಹಳ ಅತ್ಯಂತ ಅದ್ಭುತವಾದಂಥ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಮಾಡಿದ ನಂತರ ಅವರು 10 ವರ್ಷ ಈ ಭಾರತದಲ್ಲಿ ಉಳ್ಕೊಂಡು ಇಲ್ಲಿನ ಸಂಸ್ಕೃತಿಯಲ್ಲಿ ಬೆರೆತಾಗ ಅವರು ಆ ಸಂದರ್ಭದಲ್ಲಿ ನಾನು ಭಾರತೀಯನೇ ಆಗಿದ್ದೀನಿ, ನನಗೆ ಭಾರತ ನಾಗರಿಕತ್ವ ನೀಡಿ ಅಂತ ಭಾರತದ ಗೃಹ ಮಂತ್ರಾಲಯಕ್ಕೆ ಅರ್ಜಿಯನ್ನು ಕೊಟ್ಟಾಗ 10 ವರ್ಷದ ಆತನ ಟ್ರ್ಯಾಕ್ ರೆಕಾರ್ಡ್ ಅನ್ನ ಗಮನಿಸಿ, ಆತನ ಸೇವೆಯನ್ನ ಗಮನಿಸಿ, ಕಲೆ, ವಿಜ್ಞಾನ, ಸಾಂಸ್ಕೃತಿಕ ಬೇರೆ ಬೇರೆ ಎಲ್ಲವನ್ನ ಗಮನಿಸ್ತೀವಿ. ಇಲ್ಲಿ ಎಕ್ಸಾಂಪಲ್ ಅನ್ನ ನಾವು ಪಾಕಿಸ್ತಾನದಿಂದ ಬಂದಂತ ಅದ್ನಾನ್ ಸಾಮಿಯನ್ನ ಗಮನಿಸಬಹುದು. ಸಂಗೀತಕ್ಕೆ ಅದ್ಭುತವಾದಂಥ ಸೇವೆಯನ್ನ ನೀಡಿರುವಂಥದ್ದು. ಹೀಗೆ ಸೇವೆಯನ್ನ ನೀಡಿ ನ್ಯಾಚುರಲೈಸೇಷನ್ ಆದಾಗ, ಅಂದ್ರೆ ನನ್ನ ಸಂಸ್ಕೃತಿಯಲ್ಲಿ ಬೆರೆತಾಗ ಅವರಿಗೂ ಕೂಡ ನಾಗರಿಕತ್ವವನ್ನು ನೀಡಬಹುದು ಅಂತ ನಾಲ್ಕನೇದನ್ನ ತಿಳಿಸ್ತೇವೆ. ಐದನೇದು ಭೂ ಸ್ವಾಧೀನವನ್ನ ಪಡಿಸಿಕೊಂಡಾಗ, ಭಾರತ ದೇಶ ಬೇರೆ ಯಾವುದೋ ಒಂದು ಭೂಭಾಗವನ್ನ ಸ್ವಾಧೀನ ಪಡಿಸಿಕೊಂತು ಅಂದ್ರೆ ಆ ಜನರನ್ನು ಕೂಡ ನಾವು ನಮ್ಮ ದೇಶದ ನಾಗರಿಕತ್ವವನ್ನ ನೀಡಬೇಕಾಗತ್ತೆ. ಉದಾಹರಣೆಗೆ 1975ರ ಸಂದರ್ಭವನ್ನು ನೀವು ಗಮನಿಸಬೇಕು. ನಾವು ಹಿಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ವಿ. ಸಿಕ್ಕಿಂ ಭಾರತದಿಂದ ಪ್ರತ್ಯೇಕವಾಗಿ ಉಳಿದಿತ್ತು.
ಆರ್ಟಿಕಲ್ 34 ಮತ್ತು 35 ತಿದ್ದುಪಡಿಗಳ ಮುಖಾಂತರವಾಗಿ, ವಿಶೇಷವಾಗಿ 35ನೇ ತಿದ್ದುಪಡಿ ಮುಖಾಂತರವಾಗಿ ಸಿಕ್ಕಿಮನ್ನ ನನ್ನ ದೇಶದಲ್ಲಿ ತಗೊಂಡು ಆ ಎಲ್ಲ ಜನರಿಗೆ ಭಾರತ ನಾಗರಿಕತ್ವವನ್ನು ನೀಡಿರುವುದನ್ನು ನಾವು ಗಮನಿಸ್ತೀವಿ. ಹೀಗೆ ಭಾರತ ನಾಗರಿಕತ್ವವನ್ನು ಪಡಿಬೇಕಾದ್ರೆ ಒಟ್ಟು 5 ಮೂಲಗಳಿಂದ ಪಡಿತೀವಿ. ಒಂದು ಜನ್ಮದ ಆಧಾರದ ಮೇಲೆ, ಎರಡನೇದು ವಂಶದ ಆಧಾರದ ಮೇಲೆ, ಮೂರನೇದಾಗಿ ನೋಂದಣೀಕರಣದ ಆಧಾರದ ಮೇಲೆ, ನಾಲ್ಕನೇದಾಗಿ ದೇಶೀಕರಣದ ಆಧಾರದ ಮೇಲೆ, ಐದನೇದಾಗಿ ಭೂಸ್ವಾಧೀನದ ಆಧಾರದ ಮೇಲೆ. ಸರ್, ಇಷ್ಟೆಲ್ಲ ಪಡೆದ ಮೇಲೆ ಮತ್ತೆ ನಾಗರಿಕತೆ ಹೋಗ್ತದೆ ಹೆಂಗೆ? ಒಂದು, ಆ ಪ್ರಜೆ, ನಾಗರಿಕತ್ವ ಪಡೆದಂತ ಪ್ರಜೆ ವಿದೇಶದಲ್ಲಿ ಹೋಗಿ ಉಳ್ಕೊಂಡು ವಿದೇಶದಲ್ಲಿ ಉಳಿದಂತ ಆ ಪ್ರಜೆ ಬೇರೆ ದೇಶದ ನಾಗರಿಕತ್ವವನ್ನ ತೆಗೆದುಕೊಂಡಿದ್ರೆ ಆತ ನನ್ನ ದೇಶದ ನಾಗರಿಕತ್ವವನ್ನ ನನಗೆ ಬೇಡ ಅಂತ ತ್ಯಾಗ ಮಾಡಿ ಕೂಡ ಆತ ನಾಗರಿಕತ್ವವನ್ನ ಬಿಡಬಹುದು. ಒಂದು ತ್ಯಾಗದ ಪ್ರಕಾರ. ಎರಡನೇದಾಗಿ ರದ್ದುಪಡಿಸುವಿಕೆ. ಅಕ್ರಮವಾಗಿ ಆತ ವಿದೇಶದ ನಾಗರಿಕತೆ ಹೊಂದಿದ್ರೆ ಅಂತವರ ನನ್ನ ದೇಶದ ನಾಗರಿಕತೆಯನ್ನ ರದ್ದುಪಡಿಸಲಾಗುತ್ತೆ. ಎರಡನೇದಾಗಿ ರದ್ದುಪಡಿಸುವ ಮುಖಾಂತರ ಅವನ ನಾಗರಿಕತೆ ಹೋಗ್ತದೆ. ಮೂರನೇದು ವಂಚನೆ ಆಧಾರದ ಮೇಲೆ. ಆತ ಭಾರತದಲ್ಲಿ ಬಂದು ಉಳ್ಕೊಂಡಿದ್ದಾನೆ, ಉಳ್ಕೊಂಡು 7 ವರ್ಷ ಕೂಡ ಉಳಿದಿಲ್ಲ, ಒಂದ್ 2 ವರ್ಷ ಉಳಿದಿದ್ದಾನೆ, ಯಾವುದೋ ಒಂದಿಷ್ಟು ತಪ್ಪು ಮಾಹಿತಿಗಳನ್ನ ಸಂಗ್ರಹ ಮಾಡಿ ಗೃಹ ಮಂತ್ರಾಲಯಕ್ಕೆ ಕೊಟ್ಟಿದ್ದಾನೆ. ಹಾಗಾಗಿ ಆತ ನಾಗರಿಕತ್ವ ಪಡೆದಿದ್ದಾನೆ ಅಂತ ಏನಾದ್ರೂ ಗೊತ್ತಾದ್ರೆ ಆ ವಂಚನೆ ಆಧಾರದ ಮೇಲೆ ಅವರ ನಾಗರಿಕತ್ವವನ್ನ ರದ್ದು ಮಾಡುವಂತ ನಾವು ಗಮನಿಸ್ತೀವಿ. ಒಟ್ಟಾರೆಯಾಗಿ ಬಂಧುಗಳೇ, ಆರ್ಟಿಕಲ್ 11ರ ಪ್ರಕಾರವಾಗಿ ಸಂಸತ್ತಿಗೆ ನಿಯಮ ಮಾಡಲು ಅಧಿಕಾರ ನೀಡಿರುತ್ತೆ. ಅದರ ಆಧಾರದ ಮೇಲೆ ಸಂಸತ್ತು ಸುಮಾರು 2019ರ ತನಕ ಹಲವಾರು ತಿದ್ದುಪಡಿಗಳನ್ನ ಮಾಡಿದೆ. ಒಟ್ಟಾರೆಯಾಗಿ 5 ರೀತಿಯಿಂದ ನಾವು ನಾಗರಿಕತ್ವವನ್ನು ಪಡ್ಕೊಂಡ್ರೆ ಭಾರತದ್ದು 3 ರೀತಿಯಿಂದ ಕಳ್ಕೊಳ್ತೀವಿ. ಭಾರತ ನಾಗರಿಕತ್ವವನ್ನು ಪಡ್ಕೊಳ್ಳೋಕೆ ಮಿನಿಮಮ್ 7 ವರ್ಷ ನಿಯಮವನ್ನು ರಚನೆ ಮಾಡಿರುವಂತನ್ನ ನಾವು ಗಮನಿಸ್ತೀವಿ. ಇದರೊಂದಿಗೆ ನಾಗರಿಕತ್ವದಲ್ಲಿ ಇನ್ನಿಷ್ಟು ಮಾಹಿತಿ ಬರ್ತದೆ. ಈಗ ನೀವು CAA ಗಮನಿಸ್ತೀರಿ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅನ್ನ 2019ರಲ್ಲಿ ಬಂದಿರುವಂಥದ್ದನ್ನ. ಈಗ NRIಗಳು ಅಂತ ಗಮನಿಸ್ತೀರಿ, ಸಾಗರೋತ್ತರ ಇರುವಂತಹ ಜನರನ್ನ ಗಮನಿಸ್ತೀರಿ. ಇವೆಲ್ಲರಿಗೂ ಕೂಡ ಒಂದಿಷ್ಟು ವಿಶೇಷ ನೀತಿಗಳನ್ನ ಭಾರತ ಸರ್ಕಾರ ಮಾಡಿದೆ. ಅವೆಲ್ಲವನ್ನ ಭಾಗ 2ರಲ್ಲಿ ನಾವು ಗಮನಿಸೋಣ. ನಾಗರಿಕತ್ವದ ಕೊನೆಯ ವಿಡಿಯೋ ಭಾಗ 2ರಲ್ಲಿ ಬಹಳ ಅದ್ಭುತವಾದಂತಹ ವಿಡಿಯೋಗಳನ್ನ ಗಮನಿಸೋಣ. 2015ರಲ್ಲಿ ಕೇಂದ್ರ ಸರ್ಕಾರ ಏನ್ ನೀತಿಯನ್ನು ಜಾರಿಗೊಳಿಸಿತ್ತು, 2019ರಲ್ಲಿ ವಿಶೇಷವಾದಂಥದ್ದು ಏನ್ ಜಾರಿಗೊಳಿಸಿತು, ಅದರ ವಿರುದ್ಧವಾಗಿ ಎಷ್ಟು ಜನ ಪ್ರೊಟೆಸ್ಟ್ ಮಾಡಿದ್ರು, ಯಾಕೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾವು ಗಮನಿಸೋಣ. Thank you. Jai Bhim.